ಬಾಲಚಂದ್ರಕ್ಷ್ಮಕಿಹ್ ಸನ್ಮಾನ್ಯ ಸಭಾಧ್ಯಕ್ಷರೇ ಪ್ರಶ್ನೆ ಸಂಖ್ಯೆ ಏಳುನೂರ ಐವತ್ನಾಲ್ಕನ್ನು ಮಾನ್ಯ ಇಂಧನ ಸಚಿವರಲ್ಲಿ ಕೇಳಲು ಬಯಸುತ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷ ಮಾನ್ಯ ಸಚಿವರು ತಾವು ಡಿಟೇಲ್ ಆಗಿ ಉತ್ತರ ಕೊಟ್ಟಿದ್ದೀರಿ ಸೊ ನಂದು ಮಾನ್ಯ ಸಚಿವರ ವಿನಂತಿ ಏನಂದ್ರೆ ಸೊ ನಮ್ಮಲ್ಲೆಲ್ಲ ಅಂದ್ರೆ ಬೆಳಗಾಂ ಜಿಲ್ಲೆಯಲ್ಲಿ ಯಾವ ವಿಲೇಜ್ ಇರ್ತೈತೆ ಅಲ್ಲ ಅಲ್ಲಿ ಜನ ಇರೋದು ಭಾಳ ಕಡಿಮೆ ರೀ ಯಾಕಂದ್ರೆ ಎಲ್ಲರೂ ತೋಟಕ್ಕೆ ಭಾಳ ಜನ ಶಿಫ್ಟ್ ಆಗಿರ್ತಾರೆ ಅಂದ್ರೆ ಮುಂಚೆ ಅಂದರೆ ಸುಮಾರು ಸುಮಾರು ಇಯರ್ಸ್ ಇಯರ್ಸಿಂದ ಆ ಕಡೆ ಅಲ್ಲಿ ಹೋಗಿ ಇದ್ದಾಗ ನಮಗೆ ತೊಂದರೆ ಏನಾಗ್ತೈತೆ ಅಂದ್ರೆ ಗ್ರಾಮೀಣ ಪದ ಮಕ್ಕಳು ಈಗ ಜನ ಎಲ್ಲ ಬಂದು ನಮಗೆ ಅಂದ್ರೆ ಎಜುಕೇಷನ್ ಸಾಯಂಕಾಲ ನೀವು ಸಿಂಗಲ್ ಪೇಸ್ ಇದನ್ನು ಕೊಡ್ತೀರಿ ಆಮೇಲೆ ಅದು ಸರಿ ಆಗೋದಿಲ್ಲ ಅಂದ್ರೆ ನಿರಂತರ ಜೊತೆ ತ್ರೀ ಪೇಸ್ ಬಂದುಬಿಟ್ಟು ಶಿಕ್ಷಣಕ್ಕೆ ಅನುಕೂಲ ಆಗ್ತಿರ್ತೈತೆ ಭಾಳ ಒತ್ತಡ ಇಷ್ಟಿದೆ ಅದಕ್ಕೆ ನಾನು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಸಚಿವರೇ ಒಂದು ಪ್ರಸ್ತಾವನೆ ಮೇಲೆ ಸುಮಾರು ಹತ್ತು ಸಾವಿರ ಮನೆಗಳಿದ್ವಿ ಒಂದು ನೂರ ಹದಿನಾರು ಪೀಡರ್ ಇದ್ವಿ ಎಲ್ಲ ಕೂಡ ಇಪ್ಪತ್ತೆಂಟು ಕೋಟಿ ಒಂದು ಪ್ರಸ್ತಾವನೆ ಮಾಡಿದ್ವಿ ಅವಾಗಿನ ಹಿಂದಿನ ಸರ್ಕಾರ ಮಾನ್ಯ ಸುನೀಲ್ ಕುಮಾರ್ ಅವರೇ ಸಚಿವರು ಇದ್ದವು ಆ ಪ್ರಸ್ತಾವನೆ ಇದ್ದಾಗ ಅದು ಅದು ಆದರೆ ಸರ್ಕಾರ ಚೇಂಜ್ ಆದ ನಂತರ ಪ್ರಸ್ತಾವನೆ ಅದು ಮುಂದುವರೆದಿಲ್ಲ ನಂದು ವಿನಂತಿ ಇಷ್ಟೇ ಸಚಿವರ ತಾವು ಅಧಿವೇಶನ ಮುಗಿದ ನಂತರ ಅಂದ್ರೆ ಒಂದೇ ದಿನ ಮಾಡೋಕ್ಕಾಗೋದಿಲ್ಲ ಯಾಕಂದ್ರೆ ಫೈನಾನ್ಸ್ ಪ್ರಾಬ್ಲಮ್ ಇರ್ತೈತಿ ತಾವು ಇಲ್ಲಿ ಯಾಕಂದ್ರೆ ಯಾಕಂದರೆ ಫೈನಾನ್ಸ್ ಟೆಕ್ನಿಕಲ್ ಪ್ರಾಬ್ಲಮ್ ಯಾಕಂದ್ರೆ ಅಲ್ಲೆಲ್ಲಿ ದೂರ ದೂರ ಇರೋದ್ರಿಂದ ಮಾಡೋಕ್ಕಾಗುತ್ತೆ ಭಾಳ ಅಲ್ಲಿ ಆಗುತ್ತೆ ರೀ ಒಂದ್ ಹತ್ತು ಲಕ್ಷಲ್ ಒಂದು ವಿಲೇಜ್ ಮುಗಿದೋಗುತ್ತೆ ಅಷ್ಟು ಕಡಿಮೆ ಆಗುತ್ತೆ ತಾವಂತ ಮಾಡಿ ಇದೆಲ್ಲ ಮುಗಿದ ನಂತರ ತಾವು ದಯಮಾಡಿ ತಮ್ಮ ಅಧಿಕಾರಿಗಳನ್ನ ಕರೆದು ಒಂದ್ ತ್ರೀ ಇಯರ್ಸ್ ಪ್ಲಾನ್ ಮಾಡ್ಕೊಂಡು ಒಂದ್ ಮಾಡಕಲ್ಲ ತ್ರೀ ಇಯರ್ಸ್ ಅಲ್ಲಿ ಯಾಕಂದ್ರೆ ಫಸ್ಟ್ ನೀವು ಉತ್ತರ ಕನ್ನಡ ಒಂದು ಸ್ಲೋ ಆಗಿ ಡೆವಲಪ್ಮೆಂಟ್ ಮಾಡ್ಕೊಂಡವ್ರೆ ನಮಗೆ ಯಾಕಂದ್ರೆ ಮೇಜರ್ ಸಮಸ್ಯೆ ಅಂದ್ರೆ ಜನ ಬಂದ ಇಷ್ಟು ತೊಂದರೆ ಕೊಡ್ತಾರೆ ಯಾಕಂತ ಇರ್ತೀರಿ ಬೇಕಾದ್ರೆ ಒಂದು ಎರಡು ದಿನ ಅಧಿವೇಶನ್ ಮುಗಿದ ತಾವ್ ಇಲ್ಲೇ ಇದ್ರೆ ನಮ್ಮ ಕ್ಷೇತ್ರಗೆಲ್ಲ ಬರಕರ ಯಾಕಂದ್ರೆ ಹೇಳುದು ಕಷ್ಟ ಆಗ್ಬಿಟ್ಟಿದೆ ಜನಕ್ಕೆ ರಿಪ್ಲೈ ಮಾಡುದು ಅದಕ್ಕೆ ಮುಗಿದ ನಂತರ ತಾವು ದಯಮಾಡಿ ಇದ್ರ ಬಗ್ಗೆ ಸೀರಿಯಸ್ ಆಗಿ ಕುಂತು ಅಧಿಕಾರಿಗಳು ಮೀಟಿಂಗ್ ಮಾಡಿ ಫಸ್ಟ್ ನಾರ್ತ್ ಕನ್ನಡ ಪ್ರಾರಂಭ ಮಾಡಿ ನಿರಂತರ ಜ್ಯೋತಿ ಹೆಂಗಾರ ಮಾಡ್ತಾವ್ ಇಂಪ್ಲಿಮೆಂಟೇದ್ ಆಗಿದ್ರೆ ಮಕ್ಕಳಿಗೆ ಎಜುಕೇಶನ್ ಅನುಕೂಲ ಆಗ್ತದೆ ದಯ ಮಾಡ್ಬೇಕಂತೆ ವಿನಂತಿ ರೀ ಸನ್ಮಾನ್ಯ ಸಭಾಧ್ಯಕ್ಷರೇ ನಾವು ನಿರಂತರ ಜ್ಯೋತಿ ಜ್ಯೋತಿ ಕಾರ್ಯಕ್ರಮ ಕೊಡ್ತಾ ಇರೋದು ಯಾವ್ದು ಗ್ರಾಮ ತಾಣ ಇದೆ ಇಂಡಸ್ಟ್ರಿ ಇದೆ ಈ ನೀರಿನ ಕುಡಿಯೋ ನೀರಿನ ಇದಕ್ಕೋಸ್ಕರವಾಗಿ ಮಾಡ್ತಾ ಇದೆ ಎಲ್ಲ ಅಲ್ಲಿ ಎಲ್ಲ ನಾವು ಸಂಪೂರ್ಣವಾಗಿ ಎಲ್ಲ ಮನೆಗಳಿಗೂ ತ್ರೀ ಫೇಸಿಲಿ ಕೊಡ್ತೀವಿ ತಾವು ಕೇಳ್ತಾ ಇರೋದು ತೋಟದ ಮನೆಗಳು ಅದು ದೂರ ದೂರ ಇರ್ತದೆ ಅದಕ್ಕೂ ಸಮೇತ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಮನೆಯವರಿಗೆ ಎಲೆಕ್ಟ್ರಿ ಇದು ಬಲ್ಬ್ ಕರೆಂಟ್ಗೆ ತೊಂದರೆ ಆಗಬಾರ್ದು ಸಿಂಗಲ್ ಫೇಸಿಲಿ ಕೊಡ್ತೀವಿ ಆ ಸಿಂಗಲ್ ಫೇಸಿಂದ ನಾನು ವಿಚಾರಿಸಿದೆ ಎಲ್ಲ ಎಕ್ಸೆಪ್ಟ್ ಐ ಪಿ ಸೆಟ್ ಅಂದರೆ ಜಾಸ್ತಿ ಕರೆಂಟ್ ಬರೋದು ಮಾತ್ರ ಬಿಟ್ಟು ನೀವು ಫ್ರಿಡ್ಜು ಮಾಡ್ಬೋದು ಲೈಟು ಮಾಡ್ಬೋದು ಎಲ್ಲ ಎಲ್ಲ ಅದನ್ನ ಅದರಲ್ಲಿ ನಡೀತದೆ ಬಹುಶಃ ತಾವು ಒಂದು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ನಾನೀಗ ಎಲ್ಲ ಡಿಸ್ಟ್ರಿಕ್ ಸಮೇತ ಎಲ್ಲ ಜನಪ್ರತಿನಿಧಿಗಳ ಕರೆದುಬಿಟ್ಟು ಮೀಟಿಂಗ್ ಮಾಡ್ತಾ ಇದ್ದೆ ಇನ್ನೊಂದು ಏಳೆಂಟು ಡಿಸ್ಟಿಕ್ಟ್ ಹೋಗ್ಬೇಕು ಬಾಕಿ ಎಲ್ಲ ಮಾಡಿದ ತಮ್ಮಲ್ಲಿ ಸಮೇತ ಬಂದು ಕಳೆದು ತಮ್ಮ ಸಲಹೆ ನಮ್ಮ ಅಧಿಕಾರಿಗಳು ಇರ್ತಾರೆ ಅವರೊಟ್ಟಿಗೆ ಚರ್ಚೆ ಆ ತಾವು ಹೇಳಿದಂಗೆ ಪರಿಹಾರ ಮಾಡ್ಬೇಕಾದ್ರೆ ನಿಜವಾಗಿ ನಾವು ಅದು ಒಪ್ಕೊಂಡು ಮಾಡ್ಲಿಕ್ಕೆ ತಗೊಳ್ತೀವಿ ವಿನಂತಿ ತಾವು ಪ್ರಾರಂಭ ಮಾಡ್ತಿಲ್ಲ ಮೀಟಿಂಗ್ ಬೆಳಗಾವಿ ಜಿಲ್ಲೆಯಿಂದ ಪ್ರಾರಂಭ ಮಾಡ್ತಾ ವಿನಂತಿ ಇದೆ ನಾನು ಎಸ್ಕೋ ವ್ಯಾಪ್ತಿಯಲ್ಲಿ ಈಗಾಗಲೇ ಮಾಡಿದ್ದೀನಿ ಆದ್ರೆ ಅದರಿಂದ ಹೆಚ್ಚು ಪ್ರಯೋಜನ ಆಗೋದಿಲ್ಲ ಡಿಸ್ಟ್ರಿಕ್ಟ್ ವೈಸ್ ಈಗ ಮೀಟಿಂಗ್ ಮಾಡ್ತಾ ಇದ್ದೀನಿ ಬೆಳಗಾವಿಯಲ್ಲಿ ಬಂದ್ಬಿಟ್ಟು ಡಿಸ್ಟ್ರಿಕ್ಟ್ ಮೀಟಿಂಗ್ ಮಾಡ್ತೀನಿ ಆದ್ರೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ ಯಾವುದು ಈ ಸಿಂಗಲ್ ಫೇಸ್ ಎಲ್ಲ ತೋಟದ ಮನೆಗಳಿಗೆ ಸಮೇತ ಕರೆಂಟ್ ಕುಡಿಯುತ್ತು ಅದು ರಾತ್ರಿ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಬಾಕಿ ಸಮಯದಲ್ಲಿ ಐಪಿ ಸೆಟ್ ಅಲ್ಲಿ ಕರೆಂಟ್ ಬರ್ತದೆ ಆ ತರ ವ್ಯವಸ್ಥೆ ಮಾಡಿ